ಈಗಾಗಲೇ ರಾಜ್ಯದಾದ್ಯಂತ ಮಾತ್ರ ಅಲ್ಲ, ದೇಶದಾದ್ಯಂತ ದೊಡ್ಡ ಹಿಂದೂಗಳಿದ್ದು ಸಮಸ್ಯೆ ಏನಂದರೆ ಲವ್ ಜಿಹಾದ್. ಈಗಾಗಲೇ ಅದನ್ನು ಮಟ್ಟ ಹಾಕದಿದ್ದರೆ ಖಂಡಿತವಾಗಿಯೂ ಈಗ ಬಾಂಗ್ಲಾದ ಮನಸ್ಥಿತಿ ಇರ್ಬೋದು, ಪಾಕಿಸ್ತಾನ ಮನಸ್ಥಿತಿಯ ಜನರು ಇಲ್ಲಿ ಇರಲಿಕ್ಕೆ ಹೋಗಿ ಸಂಪೂರ್ಣವಾಗಿ Hindu ಹೆಣ್ಣು ಮಕ್ಕಳ ನಾಶ ಮಾಡುವಂಥ, Hindu ಮಕ್ಕಳ ಮೇಲೆ ದೌರ್ಜನ್ಯ ಮಾಡುವಂಥ ಒಂದು ಕೃತ್ಯ ಎಸಗ್ತಿದ್ದಾರೆ. ಆ ದೃಷ್ಟಿಯಲ್ಲಿ Udupi ಜಿಲ್ಲೆಯಲ್ಲಿ ಈಗಾಗಲೇ ನಾವು ಅದರ ಬಗ್ಗೆ ಭಾಳಷ್ಟು ಎಚ್ಚರಿಕೆಯನ್ನು ವಹಿಸಿಕೊಂಡ ಮೂಲಕ ಎಲ್ಲ ವಿದ್ಯಾರ್ಥಿಗಳಿರ್ಬೋದು, ಯಾವುದೇ ಮಹಿಳೆಯರಿಗೆ ಇಲ್ಲಿ ರಕ್ಷಣೆ ಕೊಡುವಂಥ ಕೆಲಸಗಳಾಗ್ತದೆ. ಅದರಲ್ಲೂ ಕೂಡ ಮೊನ್ನೆ ಕಾರ್ಕಳದ ಒಂದು ಘಟನೆ ಭಾಳಷ್ಟು ನಮಗೆ ಬೇಸರವ ತಂದಿದೆ. ಅದಕ್ಕೆ ಭಾಳ ಒಂದು ಪ್ರತಿಕ್ರಿಯೆಗಳು ಬಂದಿದೆ, ಪರ ವಿರೋಧಗಳು ಕೂಡ ಇತ್ತು. ಆದರೆ ಆ ಮಟ್ಟದಲ್ಲಿ ಆ ದೊಡ್ಡ ಅದರಲ್ಲಿ ವಿಫಲ ಆಗಲಿಲ್ಲ ಅಂತ ನಾನು ಅನಿಸ್ತೇನೆ. ಅದಕ್ಕೆ ಮುಂದುವರೆದ ಭಾಗವಾಗಿ ಮಣಿಪಾಲದ ಒಂದು ವಿದ್ಯಾರ್ಥಿ ಮೇಲೆ ರಾಜಸ್ಥಾನದ ವಿದ್ಯಾರ್ಥಿ ತನ್ನ MBBS ಪದವಿಯನ್ನು ಮಾಡಲಿಕ್ಕೆ ಬಂದ ಸಂದರ್ಭದಲ್ಲಿ ಒಬ್ಬ ಬಿಹಾರ್ನ ಒಬ್ಬ ಅಲ್ಪಸಂಖ್ಯಾತ ಕೋಮಿಗೆ ಸೇರಿದ ಡನಿಶ್ ಎಂಬ ಒಬ್ಬ ವಿದ್ಯಾರ್ಥಿ ಆ ಹುಡುಗಿಗೆ ಬಲಾತ್ಕಾರವಾಗಿ ಮಾಡಿ ಅವರಿಗೆ ಡ್ರಗ್ಸ್ ಅದರ ನಶದ ಇದನ್ನು ಕೊಟ್ಟು ಅವಳ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿ ಅವಳನ್ನು ನೇರವಾಗಿ ನಿನ್ನ ಇದನ್ನು ಅಪಪ್ರಚಾರ ಮಾಡ್ತೀನಿ, ನೀನು ಮತಾಂತರ ಆಗಬೇಕು, ನಮ್ಮ ಇಸ್ಲಾಂ ಧರ್ಮಕ್ಕೆ ಮತಾಂತರ ಆಗಬೇಕೆಂಬ ಒತ್ತಡಗಳನ್ನು ಹಾಕಿದ್ದೇನೆ, ಬೆದರಿಕೆ ಕೂಡ ಹಾಕಿದ್ದೇನೆ. ಆ ಸಂದರ್ಭದಲ್ಲಿ ಆ ಹುಡುಗಿ ನನ್ನನ್ನು ಭೇಟಿಯಾದ ಸಂದರ್ಭದಲ್ಲಿ ನಾನು ಸಂಬಂಧಪಟ್ಟ ಪೊಲೀಸ್ ಇಲಾಖೆಯ ಅವರನ್ನು ಕರೆದು ಆ ಬಗ್ಗೆ ಮಾಹಿತಿ ಕೊಟ್ಟು ಸೂಕ್ತವಾದ ತನಿಖೆ ಆಗಬೇಕು ಮತ್ತು ಅವನ ಮೇಲೆ ಶಿಸ್ತು ಕ್ರಮವನ್ನು ಜರುಗಿಸಬೇಕಂತ ಕೊಟ್ಟಿದ್ದೇನೆ. ಈಗಾಗಲೇ ನಿನ್ನೆ ಮೊನ್ನೆ ತಾನೇ ಸ್ಟೇಷನಲ್ಲಿ ಅವರ ಬಗ್ಗೆ FIR ಕೂಡ ದಾಖಲಾಗಿದೆ. ಈ ಒಂದು ಸಂದರ್ಭದಲ್ಲಿ ಒಬ್ಬ ಶಾಸಕನಾಗಿ ನನ್ನ ಇಲಾಖೆಗೆ ನನ್ನ ವಿನಂತಿ ಏನಂತ ಹೇಳಿದರೆ, Udupi ಯ ಒಂದು ಇತಿಹಾಸ ಉಂಟು, ಒಂದು ಶಿಕ್ಷಣಕ್ಕೆ ಭಾಳ ಒಂದು ದೊಡ್ಡ ಕೊಡುಗೆ ನೀಡಿದಂಥ ಜಿಲ್ಲೆ. ಸಹಸ್ರಾರು ಸಂಖ್ಯೆಯ ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ ಬರುವ ಸಂದರ್ಭದಲ್ಲಿ ಅವರಿಗೆ ರಕ್ಷಣೆ ಕೊಡಬೇಕಾಗ್ತದೆ.